ಇತ್ತೀಚಿನ ದಿನಗಳಲ್ಲಿ ನಮ್ಮ ಇಡೀ ಜಗತ್ತು ಕಿರಿದಾಗಿ ಮೊಬೈಲ್ನೊಳಗೆ ಬಂದುಬಿಟ್ಟಿದೆ. ನಾವು ನಮ್ಮ ಹೆಚ್ಚಿನ ಕೆಲಸಗಳಿಗೆ ಮೊಬೈಲನ್ನೇ ಅವಲಂಬಿಸಿದ್ದೇವೆ. ನಿಮ್ಮ PF ಖಾತೆಯ ವಿವಿಧ ಸೌಲಭ್ಯಗಳಾದ ಬ್ಯಾಲೆನ್ಸ್ ಮೊತ್ತವನ್ನು ಪರಿಶೀಲಿಸುವುದು, ಆನ್ಲೈನ್ ಕ್ಲೇಮ್ಗಳನ್ನು ಸಲ್ಲಿಸುವುದು ಇತ್ಯಾದಿಗಳು ಮೊಬೈಲ್ನಲ್ಲಿಯೇ ಲಭ್ಯವಿದೆ. ಇದಕ್ಕಾಗಿ ನೀವು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು UAN ಅಥವಾ ಯೂನಿವರ್ಸಲ್ ಅಕೌಂಟ್ ನಂಬರ್ಗೆ ಲಿಂಕ್ ಮಾಡಬೇಕಾಗುತ್ತದೆ. ಉದ್ಯೋಗದಾತರು ಈ ಕೆಲಸವನ್ನು UAN generate ಮಾಡುವ ಸಂದರ್ಭದಲ್ಲಿಯೇ ಮಾಡಿರುತ್ತಾರೆ. ಒಂದು ವೇಳೆ ನಂತರದಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆ ಬದಲಾಗಿದ್ದಲ್ಲಿ ನೀವೇ ಸ್ವತಃ ನಿಮ್ಮ UANನಲ್ಲಿ ಹೊಸ ಮೊಬೈಲ್ ನಂಬರನ್ನು ಆ್ಯಡ್ ಮಾಡಬಹುದು. ಇದಕ್ಕಾಗಿ ನೀವು EPFOದ ವೆಬ್ಸೈಟ್ epfindia.gov.inಗೆ ಹೋಗಿ, ಅಲ್ಲಿ ಸರ್ವಿಸಸ್ ವಿಭಾಗದಲ್ಲಿ ಫಾರ್ ಎಂಪ್ಲಾಯೀಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ಎಡಭಾಗದಲ್ಲಿ ಕೆಳಗೆ ಸರ್ವಿಸಸ್ ಸೆಕ್ಷನ್ನಲ್ಲಿ Member UAN or Online Services ಮೇಲೆ ಕ್ಲಿಕ್ ಮಾಡಿ. ನಿಮ್ಮ UAN ಮತ್ತು ಪಾಸ್ವರ್ಡ್ನೊಂದಿಗೆ ಸೈನ್ ಇನ್ ಮಾಡಿ. ಮೊಬೈಲ್ಗೆ ಬಂದಿರುವ OTPಯನ್ನು ನಮೂದಿಸಿ ಲಾಗಿನ್ ಮಾಡಿ. ಈಗ ತೆರೆದುಕೊಳ್ಳುವ ಪೇಜ್ನಲ್ಲಿ ಮ್ಯಾನೇಜ್ ಟ್ಯಾಬ್ನಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಆಧಾರ್ಗೆ ಲಿಂಕ್ ಆಗಿರುವ ನಿಮ್ಮ ಮೊಬೈಲ್ ನಂಬರ್ ಇಲ್ಲಿ ಕಾಣಿಸುತ್ತದೆ. ಈಗ Verify or Change Mobile Number ಮೇಲೆ ಕ್ಲಿಕ್ ಮಾಡಿ. ಒಂದು ಹೊಸದಾದ ಸೆಕ್ಷನ್ ತೆರೆದುಕೊಳ್ಳುತ್ತದೆ. ಇಲ್ಲಿ ನಿಮ್ಮ ಹೊಸ ಮೊಬೈಲ್ ನಂಬರನ್ನು ಆ್ಯಡ್ ಮಾಡಿ ಗೆಟ್ ಮೊಬೈಲ್ OTP ಮೇಲೆ ಕ್ಲಿಕ್ ಮಾಡಿ. ನಂತರ ಮೊಬೈಲ್ಗೆ ಬಂದಿರುವ OTPಯನ್ನು ನಮೂದಿಸಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಪ್ರಕ್ರಿಯೆಯ ಮುಖಾಂತರ ನೀವು ನಿಮ್ಮ ಹೊಸ ಮೊಬೈಲ್ ನಂಬರನ್ನು ನಿಮ್ಮ UANಗೆ ಲಿಂಕ್ ಮಾಡಬಹುದು. EPFO ಕುರಿತಾದ ಇತರೆ ಮಾಹಿತಿಗಳಿಗಾಗಿ SOCIALEPFO_KANNADA YouTube channel ಅನ್ನು ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.